ಓ ನಲ್ರ ನಮಸ್ಕಾರ. ನನ್ನೇ
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಹಾಂ ವಿಜಯ್ ಅವ್ರು ಬಂದಿದ್ದೀರಿ, ನಮಸ್ಕಾರ.
ಚೆನ್ನಾಗಿದ್ದೀರಿ ಸರ್?
ಹಾಂ, ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ. ಬನ್ನಿ, ಮತ್ತು ವಿಶೇಷ?
ವಿಷಯ ಏನಿಲ್ಲ, ಕೆಲವು ಪ್ರಶ್ನೆಗಳು ಮತ್ತೆ ಬ ಉದ್ ಉತ್ಪಾದನೆ ಆಗಿದೆ,
ವಿಶೇಷ
ಹಾಂ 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 ನಾವು ನಾವು ಕಾಫಿ ಹಣ್ಣು ಕುಯ್ತಿದ್ದೇವೆ.
ಅದನ್ನ ಕೇಳೋಣ ಅಂತ ಬಂದ್ವಿ ನಿಮ್ಮ ಹತ್ರಕ್ಕೆ. ಕಾಫಿ ಹಣ್ಣು ಬಗ್ಗೆನೇ ನಾವು ವಿಚಾರಣೆ ಮಾಡೋಕೆ ಬಂದಿದ್ದೀವಿ.
ಹಾಂ, ಒಳ್ಳೆಯದಾಯ್ತು ಒಳ್ಳೆಯದು ಒಳ್ಳೆಯದಾಯಿತು. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಚಂದ್ರಶೇಖರ್ ಲಿಂಬೆಕೊಂಡ, ಕೃಷಿ ಸಂಗಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮೊಂದಿಗೆ ನಮ್ಮ ಪಕ್ಕದ ಬೆಳೆಗಾರರಾದ ವಿಜಯ್ ಮತ್ತು ನಳರಾಜ ಅವರು ಇದ್ದಾರೆ. ಇವತ್ತು ಕಾಫಿ ಹಣ್ಣಿನ ಬಗ್ಗೆ ಮಾತಾಡೋಣ. ನಾವು ಈ ಕಾಫಿ ಹಣ್ಣನ್ನು ಕುಯ್ತಾ ಇದ್ದೀವಿ, ಅದ್ರ ಬಗ್ಗೆನೇ ಮಾತಾಡೋಣ.
ಇದೆ ಸರ್.
ನಿಮ್ಗೇನಾದ್ರು ಡೌಟ್ ಇದ್ದರೆ ಹೇಳಿ.
ಸರ್, ಕಾಫಿ ಹಣ್ಣು ಎಷ್ಟು ಪ್ರಮಾಣದಲ್ಲಿ ಹಣ್ಣಾಗಿರಬೇಕು ಕುಯ್ಬೇಕಾದ್ರೆ?
ಹೇಗೆ? ಹಾಂ ಹಾಂ
ಪೂರ್ತಿ ಹಣ್ಣಾಗಬೇಕಾ ಅಥವಾ ಹಣ್ಣು ಕಾಯಿ ಮಿಕ್ಸ್ ಇರಬೇಕಾ? ಯಾಕಂದರೆ ಮಾರ್ಕೆಟಲ್ಲಿ ರೈತ ನಾವು ಮಾರ್ಕೆಟಿಗೆ ಹೋದಾಗ ಓಟಿ ಕಡಿಮೆ ಇದೆ, ಓಟಿ ಬರಬೇಕಾದ್ರೆ ನೀವು ಕಾಯಿ ಕುಯ್ಬೇಕು, ಈ ಥರ ನಮಗೆ ಗೊಂದಲದ ಪ್ರಶ್ನೆಗಳನ್ನು ಹೇಳ್ತಾರೆ.
ಹಣ್ಣು ಕುಯ್ಬಾರ್ದು ಅಂತ ಹೇಳ್ತಾರೆ.
ಹಣ್ಣು ಕುಯ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹಾಂ
ಪೂರ ಕಾಯಿ ಕುಯ್ಯಿರಿ, ಇಲ್ಲಾಂದರೆ ಅರ್ಧ ಕಾಯಿ ಇರಬೇಕು ಅಂತ ಕೇಳಿದ್ರಿ ಹೇಳ್ತಾರೆ.
ಹಾಂ
ಈಗ ಹಣ್ಣು ಕುಯ್ದರೆ ಒಂದು ಐವತ್ತು ಕೆ ಜಿ ಒಂದು ಬ್ಯಾಗಿಗೆ ಎಷ್ಟು ಕೆ ಜಿ ಹಣ್ಣು ಬೇಕು ಸರ್?
ಹೌದು. ನೋಡಿ ನೋಡಿ ನಾವು ಈ ಸುಮಾರು ವರ್ಷದಿಂದ ಪ್ರಾಕ್ಟಿಕಲ್ ಮಾಡಿದ್ದೀವಿ. ಪ್ರಾಕ್ಟಿಕಲ್ ಮಾಡೋದನ್ನು ಮಾತ್ರ ನಾವು ವೈಜ್ಞಾನಿಕವಾಗಿ ಹೇಳುವಂಥದ್ದು.
ಗೊತ್ತಾ ಸರ್?
ಈಗ ನೋಡಿ, ಈಗ ಇದು ಪೂರ್ತಿ ಹಣ್ಣಾಗಿದೆ ಅಂತ ತಿಳ್ಕೊಳ್ಳಿ ನೀವು. ಇದು ಇದು ಸ್ವಲ್ಪ ಅಂದರೆ ಒಂದು ಟೆನ್ ಪರ್ಸೆಂಟು ಕಡಿಮೆ ಇದೆ.
ಇದು ಹಾಂ ಹಣ್ಣಾಗಿದೆ.
ಹಾಂ, ಹಣ್ಣಾಗಿದೆ ನೋಡಿ. ಇದು ಇದು ನೋಡಿ ಪೂರ್ತಿ ಹಣ್ಣಾಗಿದೆ. ಈ ನಾವು ಕಾಯಿ ಹಣ್ಣು ಯಾಕೆ ಮಿಕ್ಸ್ ಮಾಡಿ ಕೊಯ್ದೀವಿ ಅಂತ ಹೇಳಿದರೆ, ಒಂದು ಮಂಗಂದು ಗಲಾಟೆ ಇದೆ, ಕಾಡು ಪಕ್ಕ ಇರೋದನ್ನು ಪುನಃ ಹದಿನೈದು ದಿವಸಕ್ಕೆ ಹಣ್ಣಾಗೋದ್ರಿಂದ ಅದು ಆ ಥರ ಆಗದೆ ಇರಲಿ, ಸ್ವಲ್ಪ ಗಿಡಗಳನ್ನು ಕುಯ್ಯೋಣ ಅಂತೇಳಿ ನಾವು ಕುಯ್ಸಿದ್ದೀವಿ.
ಹ್ಞೂ
ನಾವು ನಿನ್ನೆಯಿಂದ ಶುರು ಮಾಡಿರೋದು.
ಹ್ಞೂ
ಇದೇನಾಗುತ್ತೆ ನೋಡಿ, ಪೂರ್ತಿ ಹಣ್ಣು ಕುಯ್ದರೆ, ಈ ಹಣ್ಣು ಈ ಹಣ್ಣು ಕುಯ್ದರೆ ನಿಮಗೆ ನೂರ ನಾಲ್ಕು ಕೆ ಜಿ ನೂರು ಕೆ ಜಿಗೆ ಒಂದು ಬ್ಯಾಗ್ ಬರುತ್ತೆ, ಬ್ಯಾಗ್ ಬರುತ್ತೆ ಬ್ಯಾಗ್ ಬರುತ್ತೆ ನೋಡಿ.
ಸರಿ ಸರ್. ಐವತ್ತು ಕೆ ಜಿದು ಒಂದು ಬ್ಯಾಗ್ ಬರುತ್ತೆ. ಹ್ಞೂ
ಇದು ಇದು ಸ್ವಲ್ಪ ಮಿಕ್ಸ್ ಇದೆ ಅಂತ ತಿಳ್ಕೊಳ್ಳಿ. ಇದು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಮಿಕ್ಸು ಹಾಂ ಇದೆ ಇದೆ.
ಇದು
ಇದಿದೆ
ಇವೆಲ್ಲ ಸುಮಾರು ನೂರ ಹದಿನಾರು ಕೆ ಜಿ ಬೇಕು ನಿಮಗೆ ಒಂದು.
ಸರ್. ಹಾಂ,
ಅದು ನೂರರಿಂದ ನೂರ ನಾಲ್ಕು ಕೆ ಜಿ ಸಾಕು.
ನಾಲ್ಕು ಕೆ ಜಿ.
ಇದು ನೂರ ಹದಿನಾರು ಕೆ ಜಿ ಬೇಕು, ನೂರ ಹದಿನಾರಿಂದ ನೂರ ಹದಿನೆಂಟು ಕೆ ಜಿ ಬೇಕು.
ಹ್ಞೂ ಹಾಂ
ಪೂರ್ತಿ ಕಾಯಿದೆ ಅಂತ ತಿಳ್ಕೊಳ್ಳಿ. ಇದು ಪೂರ್ತಿ ಕಾಯಿದೆ. ಒಂದು ಗಿಡ ನಮ್ಮ ಕಾಡು ಪಕ್ಕ ಬಿಡೋದು ಬೇಡ ಮತ್ತು ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಕೊಯ್ಲಿಲ್ಲ, ಅದನ್ನ ಕುಯ್ಸಿದ್ವಿ.
ಹ್ಞೂ ಹ್ಞೂ
ಇದು ಪೂರ್ತಿ ಕಾಯಿದೆ ನೋಡಿ.
ಗೊತ್ತಾಯ್ತು
ಇದು ಎಷ್ಟು ಬೇಕು ಅಂತ ನೂರ ಮೂವತ್ತು ಕೆ ಜಿ ಬೇಕು.
ಹಾಂ,
ಈಗ ನಾವು ಸಿಂಪಲ್ ಲೆಕ್ಕ ಹಾಕೋಣ, ಈಗ ಸಿಂಪಲ್ಲು ನಾವು ಲೆಕ್ಕ ಹಾಕೋಣ. ಈಗ ನೋಡಿ, ಇದು ನೂರ ಮೂವತ್ತು ಕೆ ಜಿ ಹಣ್ಣಾದರೆ ಒಂದು ಬ್ಯಾಗಿಗೆ ನೂರ ಮೂವತ್ತು ಕೆ ಜಿ ಕಾಯಿ ಬೇಕು.
ಮೂವತ್ತು. ಹ್ಞೂ ಹ್ಞೂ
ಇದು ಹಣ್ಣಾದರೆ ಏನಾಗುತ್ತೆ ಹೇಳಿ ನಿಮಗೆ ನೂರ ಅರವತ್ತು ನೂರ ಎಪ್ಪತ್ತು ಕೆ ಜಿ ಬೇಕು ಬರುತ್ತೆ.
ನೂರ
ಇದು ಹಣ್ಣಾದರೆ, ಕಾಯಿ ಪೂರ್ತಿ ಹಣ್ಣಾದರೆ ಆ ವೆಯ್ಟ್ ಸಿಗುತ್ತೆ ನಿಮಗೆ.
ಹ್ಞೂ ಅಲ್ಲ ನೂರ
ಅಂದರೆ ನೀವು ಹೇಳೋದು ಮೂವತ್ತು ಕೆ ಜಿ ನಮ್ಗೆ ಲಾಸ್ ಆಗತ್ತೆ ಕಾಯಿ ಕುಯ್ದರೆ.
ಖಂಡಿತ ಲಾಸ್ ಆಗುತ್ತೆ. ಮೂವತ್ತು ಕೆ ಜಿ ಅಲ್ಲ, ಕಾಯಿ ಪೂರ್ತಿ ನೂರು ಕೆ ಜಿ ನೂರ ಮೂವತ್ತು ಕೆ ಜಿ ಹಣ್ಣಾದರೆ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು? ನೂರ ಎಪ್ಪತ್ತು ಕೆ ಜಿ ನೂರ ಎಂಬತ್ತು ಕೆ ಜಿ ಬರೋದಿಲ್ವಾ? ಇಷ್ಟೇ ನೂರ ಮೂವತ್ತು ಕೆ ಜಿ ಕಾಯಿ ಪೂರ್ತಿ ಹಣ್ಣಾದರೆ, ಗಿಡದಲ್ಲಿ ಹಣ್ಣಾದರೆ ನೂರ ಎಂಬತ್ತು ಕೆ ಜಿ ಬರೋದಿಲ್ವಾ?
ಅಲ್ಲ
ಅಲ್ಲ, ಮೂವತ್ತು ಕೆ ಜಿ ಇಡೋಣ, ಮೂರು ನೂರ ಅರವತ್ತು ಕೆ ಜಿ ಹಾಗಾದ್ರೆ ಮೂವತ್ತು ಕೆ ಜಿ ವ್ಯತ್ಯಾಸ ಬರುತ್ತೆ.
ಹಾಂ, ಮೂವತ್ತು ನಲ್ವತ್ತು ಕೆ ಜಿ ವ್ಯತ್ಯಾಸ ಬಂದೇ ಬರುತ್ತೆ ನಿಮಗೆ. ಒಂದಾಯಿತಾ. ಎರಡನೇದು, ಈ ಮಿಕ್ಸಲ್ಲಿ ನೋಡಿ, ಇದರಲ್ಲೂ ಸುಮಾರು ಒಂದು ಎಂಟು ಕೆ ಜಿ ಹತ್ತು ಕೆ ಜಿ ವೆಸ್ಟ್ ವ್ಯತ್ಯಾಸ ಆಗುತ್ತೆ.
ಬರೀ ಹಣ್ಣಲ್ಲಿ ನಮಗೆ ನೋಡಿ ಈ ಹಣ್ಣಿದಲ್ಲ, ಈ ಹಣ್ಣಿದಲ್ಲ, ಇದರಲ್ಲಿ ನೂರ ನಾಲ್ಕೇ ಕೆ ಜಿಗೆ ನಮಗೆ ಹಣ್ಣಿಗೆ ಬರುತ್ತೆ. ಇದು ಈ ನೂರ ಹಾಂ ಈ ನೂರ ನೂರ ನಾಲ್ಕು ಕೆ ಜಿಗೆ ಬರುತ್ತೆ ಇದು.
ಹ್ಞೂ, ಐವತ್ತು ಕೆ ಜಿ ಬರುತ್ತೆ.
ಆವಾಗ ಏನಾಗ್ತದೆ ನಮಗೆ ಇದು ಒಂದು ಕ್ವಾಲಿಟಿ ಸೂಪರ್ ಬರುತ್ತೆ. ಕಾಫಿಯ ಸ್ಮೆಲ್ ಉಂಟಲ್ಲ, ನೈಜ ಸ್ಮೆಲ್ ಬರುತ್ತೆ ಇದು.
ಹೌದಾ ಸರ್? ಹ್ಞೂ,
ಇದು ಸ್ವಲ್ಪ ಮಿಕ್ಸ್ ಸ್ಮೆಲ್ ಬರುತ್ತೆ. ಅದೇನಾಗುತ್ತೆ, ಅದು ನಮಗೆ ಬರೀ ಎಲೆ ಸ್ಮೆಲ್ ಬರುತ್ತೆ, ಹಸಿರು ಕಾಯಿ ಬರುತ್ತೆ.
ಹಾಂ, ಹಸಿರು ಕಾಯಿ
ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಈ ಕ್ವಾಲಿಟಿಯನ್ನು ಕಾಯ್ದುಕೊಳ್ಬೇಕು. ಕ್ವಾಲಿಟಿ ಬಿಟ್ಟರೆ ಬೇರೆ ಏನಿಲ್ಲ. ಇಷ್ಟು ವ್ಯತ್ಯಾಸ ಆಗುತ್ತೆ ನಮಗೆ. ಒಂದು ಕಾಯಿ ತುಂಬ ಲಾಸ್ ಆಗುತ್ತೆ. ಈಗ ನಾವು ಮೂರು ಬ್ಯಾಗು ಎರಡು ಬ್ಯಾಗು ಕಾಯಿಯನ್ನು ಕೊಯ್ದರೆ ಎರಡು ಮೂಟೆ ಬರೋದ್ರ ಬದಲು ಹಣ್ಣನ್ನೇ ಕೊಯ್ದರೆ ನಮಗೆ ಮೂರು ಬ್ಯಾಗ್ ಬರುತ್ತೆ.
ಮೂರು ಬ್ಯಾಗ್ ಬರುತ್ತೆ.
ಅದೇ ಎರಡು ಬ್ಯಾಗು ಮೂರು ಬ್ಯಾಗ್ ಜಂಪ್ ಆಗುತ್ತೆ. ಈಗ ಹತ್ತು ಸಾವಿರ ತಿಳ್ಕೊಳ್ಳಿ, ನಮ್ಗೆ ಇಪ್ಪತ್ತು ಸಾವಿರ ಸಿಗೋ ಬದಲು ಮೂವತ್ತು ಸಾವಿರ ಸಿಗುತ್ತೆ ಹಣ್ಣು. ಅದು ಹಣ್ಣನ್ನೇ ಕೊಯ್ದರೆ ಇದು ಆಗುತ್ತದೆ.
ಮತ್ತು ಓಟಿ ಹೇಗೆ ಸರ್?
ಹಾಗೆ
ಈಗ ಹಣ್ಣು ಹಣ್ಣು ಇದು ಎಷ್ಟು ಓಟಿ ಬರುತ್ತೆ? ಬರೀ ಕಾಯಿ ಕುಯ್ಯಿದ್ರೆ ಓಟಿ ಎಷ್ಟು ಬರುತ್ತೆ?
ಅಂದರೆ ಕಾಯಿ ಕೊಯ್ದರೆ ಸಿಪ್ಪೆ ತೆಳು ಇರುತ್ತೆ ಇದರಲ್ಲಿ, ನಿಮಗೆ ಹಣ್ಣಾಗಿ ರಸ ಇರೋದಿಲ್ಲ, ಸಿಪ್ಪೆ ತೆಳು ಇರುತ್ತೆ.
ಹಾಂ,
ಕಾ ಹಣ್ಣು ಕೊಯ್ದರೆ ಸಿಪ್ಪೆ ದಪ್ಪ ಆಗುತ್ತೆ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ಸಿಪ್ಪೆ ದಪ್ಪ ಅಂಶ ಇರುತ್ತೆ, ಸಿಪ್ಪೆಯಲ್ಲಿ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಅದು ವೇಸ್ಟ್ ಆಗುತ್ತೆ. ಅದರಲ್ಲಿ ಏನಾಗುತ್ತೆ, ಬೀಜದ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅಂತ ತಿಳ್ಕೊಬೇಕು ನೀವು.
ಗೊತ್ತಾಯ್ತು,
ಬೀಜ ಸೇಮ್ ಇರುತ್ತೆ, ಆದರೆ ಇದರಲ್ಲಿ ಸಿಪ್ಪೆ ಪ್ರಮಾಣ ಕಡಿಮೆ ಇರುತ್ತೆ, ಅದರ ಸಿಪ್ಪೆ ಪ್ರಮಾಣ ಜಾಸ್ತಿ ಇರುತ್ತೆ. ಅದರಿಂದ ಏನಾಗುತ್ತೆ, ನಮಗೆ ಓಟಿ ಒಂದು ಓಟಿ ಅಥವಾ ಅರ್ಧ ಓಟಿ ಕಡಿಮೆ ಆಗ್ಬೋದು ಅಷ್ಟೇ.
ಕಡಿಮೆ ಆಗುತ್ತೆ. ಹ್ಞೂ,
ಆದರೆ ಆರೋಮ ಬರುತ್ತೆ, ಕಾಫಿ ಸುವಾಸನೆ ಬರುತ್ತೆ, ಸುವಾಸನೆ ಭರಿತ ಬರುತ್ತೆ, ಕ್ವಾಲಿಟಿ ಬರುತ್ತೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಕ್ವಾಲಿಟಿಯೇ ಭಾಳ ಮುಖ್ಯ. ಹಾಗೆ ಹಾಗೆ ಹಾಗೆ
ಈಗ ಅಲ್ಲಿ ನಮಗೆ ಮೂವತ್ತು ಇಪ್ಪತ್ತ ನೂರ ಐದು ಕೆ ಜಿ ಐವತ್ತು ಕೆ ಜಿ ಬ್ಯಾಗಿಗೆ, ಅದು ನೂರ ಮೂವತ್ತು, ಅಲ್ಲಿಗೆ ಇಪ್ಪತ್ತ
ಹಾಂ
ನೂರ ಮೂವತ್ತು ಇಪ್ಪತ್ತೈದು ಕೆ ಜಿ ಹೋಯ್ತು.
ಇಪ್ಪತ್ತ ಇಪ್ಪತ್ತಾರು ಕೆ ಜಿ ಇಪ್ಪತ್ತಾರು ಕೆ ಜಿ ಹೋಗುತ್ತೆ.
ಇಪ್ಪತ್ತೈದು ಕೆ ಜಿ ನಿಮಗೆ ಹ್ಞೂ ಹೋಗುತ್ತೆ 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 ಹೋಗುತ್ತೆ.
ಓಟಿ ಈ ಇದು ಅದು ಓಟಿ ಅದರಲ್ಲಿ ಜಾಸ್ತಿ ಬಂದಾಗ ನಮಗೆ ಟ್ಯಾಲಿ ಮಾ ಬರುತ್ತಾ?
ಈಗ ಒಂದು ಓಟಿಗೆ ಈಗ ಮುನ್ನೂರೈವತ್ತಿದೆ ಅಂತ ತಿಳ್ಕೊಳ್ಳಿ ನೀವು.
ಗೊತ್ತಾಯ್ತು ಸರ್,
ಮುನ್ನೂರೈವತ್ತು ರೂಪಾಯಿ ಮಾತ್ರ ಲಾಸ್ ಆಗುತ್ತೆ ನಿಮಗೆ.
ಲಾಸ್ ಆಗುತ್ತೆ.
ಇಪ್ಪತ್ತ ಅದು ಹಣ್ಣು ಇಪ್ಪತ್ತೆಂಟು ಬಂದು ತಿಳ್ಕೊಳ್ಳಿ, ಇದು ಕಾಯಿ ಬಂದರೆ ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಬರುತ್ತೆ ಅಂತ ತಿಳ್ಕೊಳ್ಳಿ.
ಗೊತ್ತಾಯ್ತು ಸರ್.
ಒಂದು ಒಟ್ಟು ಮುನ್ನೂರೈವತ್ತು ಎಷ್ಟು ಆಗ್ತದೆ.
ಹ್ಞೂ
ಆದರೆ ಒಂದು ಬ್ಯಾಗಿಗೆ ಎಷ್ಟಾಗ್ತದೆ, ಇಪ್ಪತ್ತೈದು ಕೆ ಜಿ ನಿಮಗೆ.
ಹ್ಞೂ ಹೋಗುತ್ತೆ. ಹೆಚ್ಚುವರಿ ಹೆಚ್ಚುವರಿ ಕಾಪಿ ಗೊತ್ತಾಯ್ತು.
ಹಾಂ, ಇಪ್ಪತ್ತೈದು ಕೆ ಜಿ ಕಾಫಿ ದುಡ್ಡು ಎಷ್ಟಾಗುತ್ತೆ,
ಅದೇ ನೂರು ರೂಪಾಯಿ ಅಂತ ಇಟ್ಟರು ಎರಡೂವರೆ ಸಾವಿರ ರೂಪಾಯಿ ಹೋಯ್ತು.
ಹಾಂ,
ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಹೋಗುತ್ತೆ ನಿಮಗೆ. ಆ ಥರ ಆ ಥರ ಆ ಥರ ಆ ಥರ ಅಷ್ಟು ಲಾಸ್ ಆಗುತ್ತೆ. ಅದು ಕ್ವಾಲಿಟಿ ದೃಷ್ಟಿಯಿಂದ ನೀವು ಹಣ್ಣನ್ನೇ ಕೊಯ್ಬೇಕು, ಅಂತಾರಾಷ್ಟ್ರೀಯ ಮಾರ್ಕೆಟ್ ದೃಷ್ಟಿಯಿಂದ ಹಣ್ಣನ್ನು ಕೊಯ್ಬೇಕು.
ಗೊತ್ತಾಯ್ತು ಸರ್.
ಇನ್ನೂ ಹಣ್ಣು ಅಂತಿದ್ರೆ ನಮಗೆ ಪರಿಪಕ್ವ ಎಲ್ಲ ಆಗಿದೆ ಅಂತ ತಿಳ್ಕೊಳ್ಳಿ ನೀವು.
ಹ್ಞೂ,
ಈಗ ನಾವು ಹಣ್ಣನ್ನು ಕೊಯ್ದ್ವಿ ಅಂತ ತಿಳ್ಕೊಳ್ಳೋಣ, ಈ ಹಣ್ಣನ್ನೇ ಕೊಯ್ದ್ವಿ.
ಗೊತ್ತಾಯ್ತು.
ಯಾವಾಗ ಬೀಜ ನಿಮಗೆ ಅಂದರೆ ಗಿಡ ನಿಮಗೆ ಹಣ್ಣನ್ನು ಕೊಯ್ದು ನಾವು ಶೇಖರಣೆ ಮಾಡಿ ಇಟ್ವಿ ಅಂತ ಹೇಳೋಣ, ಮಾಯಿಸರು ಹನ್ನೊಂದರಿಂದ ಹನ್ನೆರಡರ ಇರಬೇಕು ಅಂತ ತಿಳ್ಕೊಳ್ಳಿ, ಹನ್ನೊಂದರಿಂದ ಹನ್ನೆರಡು ಇರಬೇಕು ಅಂತ ತಿಳ್ಕೊಳ್ಳಿ.
ಹ್ಞೂ, ಗೊತ್ತಾಯ್ತು ಸರ್.
ಅದ್ರೊಳಗಿದ್ದರೆ ಮಾತ್ರ ನಿಮಗೆ ಕ ಅದು ಬೀಜ ಹುಟ್ಟುತ್ತೆ. ಅದು ಯಾವಾಗ ಬೀಜ ಹುಟ್ಟಲಿಕ್ಕೆ ನಿಮಗೆ ಅದು ಅವಕಾಶ ಇದೆ, ಅಂದರೆ ಆ ಸ್ಟೆಬಿಲಿಟಿ ಇದೆ, ಆವಾಗ ಮಾತ್ರ ಕಾಫಿ ಗು ನಮಗೆ ಕುಡಿಲಿಕ್ಕೂ ನಮಗೆ ಸೇವನೆ ಮಾಡಲಿಕ್ಕೂ ಅದು ಯೋಗ್ಯ ಇದೆ ಅಂತ ಅರ್ಥ ಅರ್ಥ ನಾವು ಸೇ ಕಾಯಿ ಇದ್ದರೆ ನಮಗೆ ಅದು ಹುಟ್ಟಲಿಕ್ಕೆ ಅವಕಾಶ ಇಲ್ಲ.
ಯೋಗ್ಯ ಇದೆ ಅಂತ ಹುಟ್ಟೋದಿಲ್ಲ, ಅವಕಾಶ ಇಲ್ಲ.
ಆವಾಗ ಏನಾಗ್ತದೆ, ಅದು ಕುಡಿಲಿಕ್ಕೂ ಆಗೋ ಅವಕಾಶ ಇಲ್ಲ, ಯೋಗ್ಯತೆ ಇಲ್ಲ ಅಂಥೇಳಿ, ಆ ಇದು ಇರುವಿಲ್ಲ ಅಂಥೇಳಿ, ಆ ಸ್ಟೆಬಿಲಿಟಿ ಇಲ್ಲ ಅಂತ ಹೇಳ್ಬೋದು ನಾವು. ಅಷ್ಟು ಅಂದರೆ ಆ ಥರ ಇದೆ. ಹಾಗೆ ಹಾಗೆ ಇನ್ನೇನಾದ್ರು ವಿಚಾರ ಇದೆ?
ಇಲ್ಲ, ಸದ್ಯಕ್ಕೆ ಇದೇ ಸ್ವಲ್ಪ ಗೊಂದಲ ಇತ್ತು, ಅದನ್ನು ಕೇಳೋಣ ನಿಮ್ಮ ಹತ್ರ
ಹಾಂ
ಈಗ ನಾವು ಕಾಫಿ
ವಿಚಾರಿಸೋಣ ಅಂತ. ಒಳ್ಳೆ ಟೈಮಲ್ಲಿ ನೀವು ಕಾಫಿ ಕುಯ್ದು ಹಾಕಿದ್ದೀರಾ,
ಹಾಂ, ಅದೇ ಅದೇ ಹಾಂ
ಕುಯ್ತಾ ಇದ್ದೀರಿ, ಅದನ್ನೇ ಮಾತಾಡ್ಸ್ಕೊಂಡು.
ಏನೋ ನಮಗೂ ಒಂದು ಒಳ್ಳೆ ಮಾಹಿತಿ ಸಿಕ್ದಂಗೆ ಆಯಿತು.
ಹಾಂ ಅದೇ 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 ಹಾಂ
ಧನ್ಯವಾದಗಳು ನಿಮ್ಮ.
ಧನ್ಯವಾದ ಚಂದ್ರಶೇಖರ್.
ಹಾಂ ನಮಸ್ಕಾರ ನಮಸ್ಕಾರ.